ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ZB learning ಸೆಂಟರ್ನಲ್ಲಿ. ಇಂದಿನ ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏಳನೇ ವೇತನ ಆಯೋಗವು ಜಾರಿಯಾಗುವುದು ಯಾವಾಗ, ಸಿಹಿ ಸುದ್ದಿ ಯಾವಾಗ ಸಿಗುತ್ತೆ ಅನ್ನೋದರ ಬಗ್ಗೆ ಇಂದಿನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ please like this video, subscribe to my channel and turn on the bell icon for all the latest update. ಬಹಳಷ್ಟು ವೀಕ್ಷಕರು ಕಮೆಂಟ್ಸ್ನಲ್ಲಿ ಕೇಳ್ತಾ ಇದ್ದಾರೆ ಏಳನೇ ವೇತನ ಆಯೋಗದ ಅನುಷ್ಠಾನದ ಕುರಿತು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಕೆ ಸುಧಾಕರ್ ಸರ್ ನೇತೃತ್ವದ ಏಳನೇ ವೇತನ ಆಯೋಗದ ಶಿಫಾರಸು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾರ್ಚ್ 16ಕ್ಕೆ ಸಲ್ಲಿಕೆ ಮಾಡಲಾಗಿತ್ತು. ಅದಾದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಆರ್ಥಿಕ ಇಲಾಖೆಯೊಂದಿಗೆ ಚರ್ಚಿಸಿ ಒಂದು ಅನುಷ್ಠಾನದ ಕುರಿತು ಒಂದು ಫೈನಲ್ ಡಿಸಿಷನನ್ನು ತೆಗೆದುಕೊಳ್ಳಲಾಗುವುದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದರು. ಸೊ ಈಗ ನೀತಿ ಸಂಹಿತೆ ಏನು ಇದೆ, ಲೋಕಸಭಾ ಚುನಾವಣೆ ನಡೀತಾ ಇದೆ, ಆದ ಕಾರಣದಿಂದ ಇನ್ನೂ ಯಾವ ಕೂಡ ಆದೇಶ ಬಂದಿಲ್ಲ. ಸೊ ಹಾಗಾಗಿ ಕೆಲವೊಂದು ಬಲ್ಲ ಮೂಲಗಳಿಂದ ಆರ್ಥಿಕ ಇಲಾಖೆಯಿಂದ ಶಿಫಾರಸಿನಲ್ಲಿ ನೀಡಿರುವ 27.50 ಫಿಟ್ಮೆಂಟ್ ಏನಿದೆ ಅದಕ್ಕೆ ಒಂದು ಹಸಿರು ನಿಶಾನೆ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬಂದಿರುತ್ತೆ. ಸೊ ಈಗ ಕರ್ನಾಟಕ ಸರ್ಕಾರದಿಂದ ಏಳನೇ ವೇತನ ಆಯೋಗ, ಓಲ್ಡ್ ಪೆನ್ಷನ್ ಸ್ಕೀಮ್ ಮತ್ತು ಇತರೆ ಸೌಲಭ್ಯಗಳನ್ನು ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ, 25 ಹೊಸ ವೇತನ ಶ್ರೇಣಿಗಳ ಕುರಿತಂತೆಯೂ ಕೂಡ ಒಂದು ಆದೇಶ ಬರಬೇಕಿದೆ. I think may be ಜುಲೈನಲ್ಲಿ ನಿಮಗೆ ಬರಬಹುದು ಅನ್ನೋದು ಒಂದು ಹೋಪ್ ಇರುತ್ತೆ. ಜುಲೈ 1ರಿಂದ I think ಅನುಷ್ಠಾನ ಆಗಬಹುದು. So hope for the best. ಇದೇ ಥರ ಎಲ್ಲ ನ್ಯೂಸ್ಗೋಸ್ಕರ like, share and subscribe to my channel. Thank you friends.